ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ಆರಿಗೂ ಅಂಜುವುದಿಲ್ಲ. ಇದು ಬಸವಣ್ಣನವರ ಒಂದು ಸಂದೇಶ. ಈ ಧರ್ಮ ಸಂಗಮದ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಪೂಜ್ಯರುಗಳಾದ ಬೆಟ್ಟದಹಳ್ಳಿಯ ಚಂದ್ರಶೇಖರ ಮಹಾಸ್ವಾಮೀಜಿಯವರಲ್ಲಿ, ಮುಡುಕನ್ಪುರದ ಷಡಾಕ್ಷರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರಲ್ಲಿ, ML ಉಂಡಿಯ ಗೌರಿಶಂಕರ ಮಹಾಸ್ವಾಮೀಜಿಯವರಲ್ಲಿ, ಮಾಗಡಿಯ ರುದ್ರಮುನೀಶ್ವರ ಮಠದ ಚಂದ್ರಶೇಖರ ಮಹಾಸ್ವಾಮೀಜಿಯವರಲ್ಲಿ, ಅಂಗ್ರಾಪುರ ಮಠದ ಬಸವಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಯವರಲ್ಲಿ, ಗದ್ದನಕೇರಿಯ ಇಮ್ಮಡಿ ಮಹಂತ ಮಹಾಸ್ವಾಮೀಜಿಯವರಲ್ಲಿ, ತಣ್ಣೀರುಹಳ್ಳ ಮಠದ ವಿಜಯ ಕುಮಾರ ಮಹಾಸ್ವಾಮೀಜಿಯವರಲ್ಲಿ, ಪೂಜ್ಯರಾದ ಧನಗುರು ಷಡಕ್ಷರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರಲ್ಲಿ, ಹಾಗೆಯೇ ಶಿವಕುಮಾರ ಮಹಾಸ್ವಾಮೀಜಿಯವರಲ್ಲಿ, NR ಪುರ ಹಾಗೂ ಮುಂದೆ ನವೆಂಬರ್ ತಿಂಗಳಲ್ಲಿ ನೂತನ ಮಠಕ್ಕೆ, ನೂತನ ಮಠಕ್ಕಲ್ಲ, ಮಠಕ್ಕೆ ನೂತನ ಪಟ್ಟಾಧಿಕಾರಿಗಳಾಗಿ ಅಧಿಕಾರವನ್ನು ಸ್ವೀಕರಿಸಲಿರ್ತಕ್ಕಂಥ ಬಸವಯೋಗಿ ಮಹಾಸ್ವಾಮೀಜಿಯವರಲ್ಲಿ ಸೋಮನಹಳ್ಳಿ ಮಠಕ್ಕೆ, ಹಾಗೆ ಸೋಮಳ್ಳಿ ಗುಂಡ್ಲುಪೇಟೆ ತಾಲೂಕು ಮಾಡಾಳಿನ ನಿರಂಜನ ಪೀಠದ ರುದ್ರಮುನಿ ಮಹಾಸ್ವಾಮೀಜಿಯವರಲ್ಲಿ, ಜಯಬಸವ ತಪೋವನದ ಜಯಬಸವಾನಂದ ಮಹಾಸ್ವಾಮೀಜಿಯವರಲ್ಲಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಅಂತ ಹೇಳಲ್ಲ, ಈಗ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಶರಣ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು.
ನೀವೆಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಕುಂತಿದ್ದೀರಾ, ಅದಕ್ಕೋಸ್ಕರವಾಗಿ ನಿಮಗೆ ಮತ್ತೊಮ್ಮೆ ಶರಣಾರ್ಥಿಗಳು. ಬಹುತೇಕ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಗೊತ್ತಿದೆ, ಪ್ರಸಾದಕ್ಕೆ ಬಿಟ್ಟ ಮೇಲೆ ಮತ್ತೆ ಎಷ್ಟು ಜನ ಬರ್ತಾರೆ ಅಂತ ಎಲ್ಲರಿಗೂ ಗೊತ್ತಿರೋ ಅಂತ ವಿಚಾರಣೆ. ಆದರೆ ಇಲ್ಲಿ ತಾವೆಲ್ಲರೂ ಕೂಡ ಸಮಯವನ್ನು ಚೆನ್ನಾಗಿ ಪಾಲನೆ ಮಾಡ್ತಾ ಇದ್ದೀರಾ ಅಂತೇಳಿ ಎಲ್ಲರಿಗೂ ಸಂತೋಷ. ಇವತ್ತಿನ ದಾಸೋಹಿಗಳಲ್ಲಿ ಇವತ್ತು ಆಗಬೇಕಾಗಿರ್ತಕ್ಕಂಥದ್ದು ಧರ್ಮದ ಸುಧಾರಣೆ. ನಮ್ಮ ಜನತೆಗೆ ಧರ್ಮ ಅಂತಂದರೆ ಒಂದು ರೀತಿಯಾಗಿರ್ತಕ್ಕಂಥ ಮುಜುಗರ. ಬೇರೆ ಎಲ್ಲ ಕೆಲಸಗಳನ್ನು, ಕಾರ್ಯಗಳನ್ನು, ಮಾತುಗಳನ್ನು ಆಡ್ತಾರೆ. ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ಬಂದಾಗ ಎಲ್ಲರೂ ಮೌನಕ್ಕೆ ಶರಣಾಗ್ತಾರೆ. ಯಾಕೆ ಹೀಗಾಗಿದೆ ಅಂತಂದರೆ, ಜನತೆಗೆ ಆಸಕ್ತಿ ತುಂಬ ಕಡಿಮೆ ಆಗಿದೆ. ಆ ಕಡಿಮೆ ಆಗಿರುವಂಥ ಸಂದರ್ಭದಲ್ಲಿ ಇಂಥ ವಿಚಾರಗಳನ್ನು ಹೇಳಿದ್ರೆ ಬಹುತೇಕ ಅವರಿಗೆ ಹಿಡಿಯೋದೇ ಇಲ್ಲ. ಒಂದು ಮಾತನ್ನು ಹೇಳ್ತಾರೆ, ನೀರಿಳಿಯದ ಗಂಟಲೋಳ್ ಕಡುಬು ತುರುಕಿದಂತಾಯಿತ್ತು ಅಂತೇಳಿ ಒಂದು ಮಾತೈತೆ. ಈ ಗಂಟಲಲ್ಲಿ ನೀರೇ ಹೋಗಲ್ಲ ಅಂತಂದ್ರೆ ನೀರು ಹೋಗೋಕೇನು ಜಾಸ್ತಿ ಜಾಗ ಬೇಕಿಲ್ಲ. ನೀರೇ ಹೋಗಲ್ಲ ಅಂತಂದ್ರೆ ಕಡುಬು ತುರುಕಿದ್ರೆ ಎಷ್ಟು ಮಟ್ಟಿಗೆ ಹೋಗುತ್ತೆ ಅಂತೇಳಿ ಯೋಚನೆ ಮಾಡಬೇಕು. ಹಂಗೆ ಆಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು. ಧರ್ಮದ ಬಗ್ಗೆ ಆಸಕ್ತಿ, ಧಾರ್ಮಿಕ ವಿಚಾರಗಳು, ಆಚಾರಗಳು, ವೈಚಾರಿಕತೆ, ತತ್ವಗಳು ಇವ್ಯಾವೂ ಕೂಡ ಹೇಳುವಂಥ ಸ್ಥಿತಿಯಲ್ಲಿ ಇವತ್ತಿಲ್ಲ.
ಆಸಕ್ತಿ ಇರ್ತಕ್ಕಂಥವ್ರು ಎಲ್ಲಿ ಹೇಳಿದ್ರು ಕೂಡ ಭಾಗವಹಿಸ್ತಾರೆ, ಹೋಗ್ತಾರೆ, ಪಾಲ್ಗೊಳ್ತಾರೆ. ಅದು ಹೆಚ್ಚಿನ ಪ್ರಮಾಣದಲ್ಲಿ ಆ ಸಂಖ್ಯೆ ಕಡಿಮೆ. ಚನ್ನಬಸವಣ್ಣವರ ಒಂದು ವಚನದಲ್ಲಿ ಹೇಳ್ತಾರೆ, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಟಾವಿನಲ್ಲಿ ಹೋದೋ, ಮೇಘ ಜಲವೆಲ್ಲವೂ ಮುತ್ತಾದಡೆ ಸಪ್ತ ಸಾಗರಂಗಳಿಗೆ ಉದಕವೆನ್ನೆಲ್ಲಿ ಹೋದೋ, ಹುಟ್ಟಿದ ಮನುಜನು ನೆಟ್ಟನೆ ಶಿವಜ್ಞಾನಿಯಾದಡೆ ಮುಂದೆ ಭವದ ಬಳ್ಳಿಗೆ ಬೀಜವೆನ್ನೆಲ್ಲಿ ಹೋದೋ. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅಂತ ಹೇಳ್ತಾರೆ. ಇವೆಲ್ಲವನ್ನ ಉದಾಹರಣೆ ಕೊಟ್ಟು ಉಪಮಾನವನ್ನ ಕೊಟ್ಟು ಹೇಳುವಂತ ಮಾತಿದು. ಈ ಲೋಕದ ಡೊಂಕನ್ನ ತಿದ್ಲಿದು ತುಂಬಾ ಕಷ್ಟಕರವಾಗಿರ್ತಕ್ಕಂಥ ವಿಚಾರ. ಇಂತಹ ಸಂದರ್ಭದಲ್ಲೂ ಸಹ ಒಂದು ಸನ್ಮಾರ್ಗವನ್ನ ಹಿಡಿಯುವಂತ ಕೆಲಸ ಇದೆಯಲ್ಲ, ಆ ಮಾರ್ಗದಲ್ಲೇ ನಾವು ಹೋಗಬೇಕು ಅಂತಕ್ಕಂಥ ಹಂಬಲ, ಅಪೇಕ್ಷೆ ಇವೆಲ್ಲವೂ ಕೂಡ ಬಹಳ ಮುಖ್ಯನೇ. ಹೀಗಾಗಿ ಮಠಗಳು ಈ ಜ್ಞಾನದ ಕೇಂದ್ರಗಳು ಆಗಬೇಕು ಅನ್ನೋದು ಹಿನ್ನೆಲೆ ಹೀಗೆ. ಜ್ಞಾನದ ಕೇಂದ್ರ ಆಯಿತು ಅಂತಂದ್ರೆ ಅದನ್ನು ಅನುಸರಿಸುವಂತ ಆ ಸಮೂಹ ಮತ್ತೆ ಅದನ್ನು ಮುಂದುವರಿಸುವಂತ ವ್ಯವಸ್ಥೆಗೆ ಅನುಗುಣವಾಗಿ ಬದ್ಧರಾಗಿರ್ತಾರೆ. ಜ್ಞಾನದ ಕೇಂದ್ರ ಆಗಲಿಲ್ಲ ಅಂತಂದ್ರೆ ಮತ್ತೆ ದಾರಿಯನ್ನ ತಪ್ಪುವಂತ ಕೆಲಸಗಳು ಆಗ್ತವೆ. ಹೀಗಾಗಿ ಬಸವಣ್ಣನವರಿಂದ ಹಿಡಿದು ಅವತ್ತಿನಿಂದ ಇಲ್ಲೇ ತನಕ ಆಗಿ ಹೋಗಿರ್ತಕ್ಕಂಥ ಎಲ್ಲ ಮಹಾನುಭಾವರ ಕಥೆಯೂ ಇದೇನೆ.
ನಾವೆಲ್ಲ ಇವತ್ತು ಬಾಯಿ ತುಂಬ ಬಸವಣ್ಣನವರನ್ನು ಹೊಗಳುತ್ತೇವೆ. ಅಂದಿನ ದಿನಮಾನದಲ್ಲಿ ಅವರು ಪಟ್ಟಂತ ಕಷ್ಟ, ಅನುಭವಿಸಿರುವಂಥ ವೇದನೆ, ಎದುರಿಸಿರುವಂಥ ದುಃಖ, ಸಮಸ್ಯೆ, ಇವೆಲ್ಲವನ್ನು ನಾವು ಗಣನೆಗೆ ತಗೊಂಡ್ರೆ ಇವತ್ತಿನ ದಿನಮಾನದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಸೋಜಿಗವಾಗಿರ್ತಕ್ಕಂಥ ಸಂಗತಿ ಆಗಲಿಕ್ಕೆ ಸಾಧ್ಯತೆ ಇದೆ. ಇಷ್ಟೆಲ್ಲ ಸಂಪರ್ಕ ಮಾಧ್ಯಮಗಳಲ್ಲಿ, ಸಂಪರ್ಕದ ವ್ಯವಸ್ಥೆಯಲ್ಲಿ ಅವರ ಒಂದು ದಾರಿಯಲ್ಲಿ ಹೋಗಲಿಕ್ಕೆ ಇವತ್ತಿಗೂ ಕೂಡ ನಾವು ಪ್ರಯಾಸವನ್ನ ಪಡ್ತಾ ಇದ್ದೇವೆ. ಈಗಿನ ಹಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪರ್ಕಗಳಿರಲಿಲ್ಲ, ಸಾಧನಗಳಿರಲಿಲ್ಲ. ಆದರೂ ಸಹ ಸಮಾಜದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಬದಲಾವಣೆಯನ್ನು ತರುವಂಥ ಪ್ರಯತ್ನವನ್ನ ಮಾಡಿ ಅದರಲ್ಲಿ ಸಫಲತೆಯನ್ನು ಪಡೆದರು. ಇವೆಲ್ಲವೂ ನಮಗೆ ಒಂದು ದಾರಿದೀಪ ಆಗಬೇಕು. ಜಾತ್ಯತೀತವಾಗಿರ್ತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಸಮಾನರು, ಸಮಾನತೆಯ ತತ್ವವನ್ನು ಬೋಧನೆ ಮಾಡುವುದರ ಮೂಲಕ ಅದನ್ನು ಅನುಸರಿಸುವಂತ, ಆಚರಿಸುವಂತ ಪ್ರವೃತ್ತಿಯನ್ನು ಬೆಳೆಸಿಕೊಂಡಿರ್ತಕ್ಕಂಥವರು ಬಸವಾದಿ ಶರಣರು. ಅವರು ಬೋಧನೆ ಮಾಡಿರುವಂಥ ವಿಚಾರಗಳು ಇವತ್ತಿಗೂ ಮುಂದು ಇಂದು ಯಾವತ್ತಿಗೂ ಕೂಡ ಶಾಶ್ವತವಾಗಿರ್ತಕ್ಕಂಥ ಬೋಧನೆಗಳು ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕಾದಂಥ ವಿಚಾರ. ಸೂರ್ಯ ಇರುವವರೆಗೂ, ಮನುಜ ಇರುವವರೆಗೂ ಈ ತತ್ವಗಳು ಜೀವಂತವಾಗಿರ್ತವೆ. ಅದನ್ನು ಮುಂದುವರಿಸುವಂತ ಪ್ರಯತ್ನವನ್ನ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಆಗಬೇಕು. ನಮ್ಮ ಧಾರ್ಮಿಕ ವ್ಯವಸ್ಥೆಯಲ್ಲಿ ಎಷ್ಟು ಮಟ್ಟಿಗೆ ನಾವು ನಮ್ಮ ಬದ್ಧತೆಯನ್ನ ಮೈಗೂಡಿಸಿಕೊಂಡಿದ್ದೀವಿ ಅಂತಂದ್ರೆ, ಬೇರೆಯವರ ಧರ್ಮೀಯರ, ಬೇರೆ ಧರ್ಮೀಯರ ಆಚಾರಗಳನ್ನ, ವಿಚಾರಗಳನ್ನ ಹೇಳುವಂತ ಕೇಳುವಂತ ಸಮಯದಲ್ಲಿ ಅವ್ರು ಈಗಿದ್ರು ಅಂತೇಳಿ ಹೇಳಿದಾಗ ನಾವೆಲ್ಲರೂ ಕೂಡ ನಮ್ಮ ಕೈ ಎಲ್ಲಿಗೆ ಹೋಗ್ತವೆ ಅಂದ್ರೆ ತಲೆಗೆ ಹೋಗ್ತವೆ, ತಲೆ ಕೆರ್ಕನಕ್ಕೆ. ಯಾಕೆ ಅಂತಂದ್ರೆ ನಮ್ಮ ತಲೆ ಒಳಗೆ ಏನೂ ಇಲ್ಲ ಉರುಳು ಅಂತ, ನಾವೇನು ಆ ದಾರಿಗೆ ಬಂದಿಲ್ಲ ಅಂತ. ಯಾಕೆ ಹಿಂಗಾಯ್ತು? ಒಂದು ಕಡೆ ಮಾರ್ಗದರ್ಶನದ ಕೊರತೆ, ಇನ್ನೊಂದು ಕಡೆ ಆಸಕ್ತಿ ಇಲ್ಲ. ಇವೆರಡರ ಮಧ್ಯದಲ್ಲಿ ಆಗುವಂತ ಪ್ರಯತ್ನಗಳು ನಿರಂತರವಾಗಿ ನಡೀತಾನೇ ಇರ್ತವೆ. ದಾಸಿ ಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಪಾದೋದಕ ಪ್ರಸಾದ ಕೊಂಬುವುದು ಯೋಗ್ಯ. ಈಗಲ್ಲದೆ ಉದಾಸೀನ ಮಾಡಿ ಬಿಡುವವರಿಗೆ ನಾಯಕ ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವ. ಬಸವಣ್ಣನವರ ಈ ವಾಣಿಯನ್ನ ಕೇಳಿದ್ರೆ ಆ ದೀಕ್ಷೆಯನ್ನ ಪಡ್ಕೊಂಡ ಮೇಲೆ, ಲಿಂಗವನ್ನ ಧರಿಸ್ಕೊಂಡ ಮೇಲೆ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೇಲು ಕೀಳು ಅಂತಕ್ಕಂಥ ಭಾವನೆ ಇಲ್ದಂಗಿರ್ತಕ್ಕಂಥವನು ನಿಜವಾಗಿರ್ತಕ್ಕಂಥ ಶರಣ. ನಾನು ಮೇಲಿಂದ ಬಂದವನೇ, ನಾನು ಕೆಳಗಿನಿಂದ ಬಂದೇನೆ ಅನ್ನೋದು ಮುಖ್ಯ ಅಲ್ಲ. ಅಲ್ಲಿ ನಾನು ಹೇಗಿದ್ದೀನಿ ಅನ್ನೋದು ಮುಖ್ಯ. ಪ್ರತ್ಯಕ್ಷವಾಗಿ ನೋಡುವಂಥ ವಾತಾವರಣ ಇದೆಯಲ್ಲ, ಅದು ಬಹಳ ಮುಖ್ಯ. ಹೀಗಾಗಿ ಬೇರೆ ಬೇರೆ ವಿಚಾರಗಳನ್ನ ಕೇಳಿ ದಾರಿ ತಪ್ಪೋದಕ್ಕಿಂತಲವ ನಮ್ಮ ದಾರಿಯನ್ನ, ನಮ್ಮ ಮಾರ್ಗವನ್ನ, ನಾವು ಹೋಗುವಂತ ವ್ಯವಸ್ಥೆಯನ್ನ ನಾವು ರೂಢಿಸ್ಕೊಂಡ್ರೆ, ಭದ್ರಾಗಿದ್ರೆ ನಾವ್ಯಾರೂ ಕೂಡ ಧರ್ಮವನ್ನ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಧರ್ಮದಲ್ಲೇ ಸಾಗುವಂತ ಪ್ರಯತ್ನವನ್ನ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಮತ್ತು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಇದು ಕೇವಲ ಒಬ್ರಿಗೆ ಇಬ್ಬರಿಗೆ ಅಂತ ಸೀಮಿತ ಅಲ್ಲ ಇದು. ಇವನ್ನೆಲ್ಲವನ್ನ ನಾವು ಗಮನಿಸಬೇಕು. ಎಷ್ಟು ಮಟ್ಟಿಗೆ ನಾವು ಧರ್ಮವನ್ನ ಪಾಲನೆ ಮಾಡ್ತಾ ಇದೀವಿ, ಧರ್ಮದ ಆಚರಣೆಗಳನ್ನ ಪಾಲನೆ ಮಾಡ್ತಾ ಇದೀವಿ ಅಂತಂದ್ರೆ, ಮನೆಯಲ್ಲಿ ಸ್ನಾನ ಮಾಡಿದಾಗಲೋ ಮುಖ ತೊಳ್ಕೊಂಡಾಗಲೋ ವಿಭೂತಿ ಧರಿಸ್ತೀವಿ, ಭಸ್ಮ ಧರಿಸ್ತೀವಿ. ಹೊರಗಡೆ ಹೋಗುವಾಗ ಆ ವಿಭೂತಿಯನ್ನ ಅಥವಾ ಭಸ್ಮವನ್ನು ಅಳಿಸ್ಕೊಂಡು ಹೋಗುವಂತ ಪ್ರಯತ್ನ ನಮ್ಮ ಜನದಲ್ಲಿ ಬಹಳಷ್ಟು ಇದೆ.
ನೀವು ವೈದಿಕ ವ್ಯವಸ್ಥೆ ಒಳಗೆ ಅಯ್ಯಂಗಾರ್ಸ್ ಅಂತ ಇದ್ದಾರೆ, ನಿಮಗೆಲ್ಲ ನೋಡಿದ್ರಿ ಬಹಳ ಜನ. ಅವ್ರ ನಾಮವನ್ನು ಎಷ್ಟು ಮಟ್ಟಿಗೆ ಧರಿಸಿರ್ತಾರೆ ನೋಡಿದಿರಲ್ವಾ? ಎದ್ದು ಕಾಣ್ತಾ ಇರುತ್ತೆ. ಯಾವುದೇ ಬೇಸರ ಪಟ್ಕೊಳ್ಳದ ಹಾಗೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಮುಜುಗರ ಪಡದ ಹಾಗೆ ಅವರು ಆ ಸಂಕೇತವನ್ನ ಸ್ವಲ್ಪ ಈ ಕಡೆ. ಆ ಅಯ್ಯಂಗಾರ್ಸು ಯಾವುದೇ ಮುಜುಗರ ಇಲ್ದಂಗೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಅಂಜಿಕೆಯನ್ನ ವ್ಯಕ್ತಪಡಿಸ್ತಲೇ ಎಷ್ಟು ದೊಡ್ಡದಾಗಿ ನಾಮವನ್ನ ಧರಿಸಿರ್ತಾರೆ. ಬಹಳ ಜನ ನೀವೆಲ್ಲ ನೋಡಿದ್ದೀರಿ. ಕೂಡಲ ಸಂಗನ ಶರಣರ ನೊಸಲಿಗೆ ಏನ್ ಶೃಂಗಾರ? ವಿಭೂತಿಯೇ ಶೃಂಗಾರ. ಈ ಕನ್ನಡಿ ತಂದು ತೋರಿಸ್ಬೇಕು ನಿಮ್ಗೆ ಈಗ ಎಷ್ಟು ಮಟ್ಟಿಗೆ ನಾವು ವಿಭೂತಿಯನ್ನು ಧರಿಸ್ಕೊಂಡಿದ್ದೀವಿ ಅಂತ. ನಮ್ಮ ಧರ್ಮದ ಸಂಪತ್ತದೆಲ್ಲ ಭಸ್ಮ, ಲಿಂಗ, ರುದ್ರಾಕ್ಷಿ ಇವೆಲ್ಲ ನಮ್ಮ ಧರ್ಮದ ಆಭರಣಗಳು. ಈ ಆಭರಣಗಳನ್ನು ನಾವು ಎಷ್ಟು ಮಟ್ಟಿಗೆ ಧರಿಸ್ಕೊಳ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯ. ಇದರಲ್ಲಿ ಸಫಲತೆಯನ್ನ ಕಾಣಬೇಕಾಗಿತ್ತು. ದುರಂತ ಅಂದ್ರೆ ಅದರೆಲ್ಲ ಪೂರ್ತಿ ವಿಫಲತೆಯಲ್ಲೇ ಇದ್ದೀವಿ. ಯಾಕೆ ಅಂತಂದ್ರೆ ಮಾರ್ಗದರ್ಶನದ ಕೊರತೆನೂ ಇದೆ, ಆಸಕ್ತಿನೂ ಇಲ್ಲ. ಇವೆರಡೂ ಇರೋದ್ರಿಂದ ನಮ್ಮ ಜನ ದ್ವಂದ್ವದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹೀಗಾಗಿ ಆ ದ್ವಂದ್ವ ಮಾರ್ಗವನ್ನು ಬಿಟ್ಟು ಒಳ್ಳೆಯ ದಾರಿಯಲ್ಲಿ ನೇರವಾದಂಥ ಮಾರ್ಗವನ್ನು ಇಟ್ಕೊಂಡು ತತ್ವವನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಧರ್ಮ ಸ್ವಾಭಿಮಾನಿಗಳಾಗಿ, ಸಿದ್ಧಾಂತದ ಆರಾಧಕರಾಗಿ, ತತ್ವದ ಪ್ರತಿಪಾದಕರಾಗಿ ಬಾಳುವಂತ, ನಡೆಯುವಂತ ಆ ವಿಚಾರಗಳನ್ನು ಮೈಗೂಡಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕಾಗಿದೆ. ಹೀಗಾಗಿ ನಮ್ಮ ಎಲ್ಲ ಧಾರ್ಮಿಕ ನೇತಾರರು, ಪೂಜ್ಯರುಗಳು ಈ ವಿಚಾರದಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ.
ಆ ಹಿನ್ನೆಲೆಯಲ್ಲಿ ಅವರ ಮಾತುಗಳನ್ನು ಕೇಳುವುದರ ಮೂಲಕ ನಾವು ಅನುಸರಿಸುವಂಥ ವ್ಯವಸ್ಥೆಗೆ ಭದ್ರಾಗಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಭಾಗವಹಿಸಿ ನಮ್ಮ ಆಮಂತ್ರಣವನ್ನು ಮನ್ನಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರದೇ ಆಗಿರ್ತಕ್ಕಂಥ ಆಶೀರ್ವಚನ ಅಂತಲೋ, ಸಲಹೆ ಅಂತಲೋ, ಆಶೀರ್ವಾದ ಅಂತಲೋ, ಹಿತನುಡಿ ಅಂತಲೋ ಅಷ್ಟು ಎಲ್ಲ ಮಾತುಗಳನ್ನು ಕೇಳುವಂಥ ಅವಕಾಶ ಎಲ್ಲರಿಗೂ ಸಿಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಶರಣು ಶರಣಾರ್ಥಿ.